ನಮಸ್ಕಾರ ವೀಕ್ಷಕರೇ, TV5ನ ಅರೆ ಅದೆಂತ ಸೂಪರ್ ಆಕ್ಟಿಂಗ್ ಕಣಣ್ಣ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸೌಖ್ಯ ಸೊರಬ. ಅರೆ ಅದೆಂತ ಆಕ್ಟಿಂಗ್ ಗುರು, ಅದೆಂತ ಪರ್ಫಾರ್ಮೆನ್ಸ್ ಕೂಡ. ಅಬ್ಬ ಎಂಥವ್ರಿಗೂ ಕೂಡ ಒಂದ್ಸಲ ತಲೆ ಗಿರ್ ಅನ್ಸ್ಬಿಡುತ್ತೆ. ಅವನು ಅವಳ ಪತಿಯೇ ಅಲ್ಲ, ಆದ್ರೆ ಈಕೆ ಹಾಕಿದ್ದ ಮೊಸಳೆ ಕಣ್ಣೀರಿಗೆ ಎಲ್ಲರೂ ಫ್ಲಾಟ್ ಆಗ್ಬಿಟ್ರು. ಅವಳದ್ದು ಮಹಾ ನಾಟಕ ಅಂತ ಯಾರಿಗೂ ಸಣ್ಣ ಅನುಮಾನ ಕೂಡ ಬಂದಿಲ್ಲ. ಇಲ್ಲಿ ಪತಿ ಪತ್ನಿ ಇವರೇ ನಿರ್ದೇಶಕರು, ಅವರೇ ನಿರ್ಮಾಪಕರು, ಅವರೇ ನಟ ನಟಿಯರು. ಇವ್ರು ಹಾಕಿದಂಥ ಸಿನಿಮಾ ರೀತಿ ಸ್ಕೆಚ್ ಏನಿದೆಯಲ್ಲ ಅದು ಮಿಸ್ ಆಗ್ಲೇ ಇಲ್ಲ ಯಾವುದೇ ಕಾರಣಕ್ಕೂ. ಅಬ್ಬಾ ಅದೇನು ಪರ್ಫೆಕ್ಟ್ ಅಂತೀರಾ, ಅಷ್ಟು ಪರ್ಫೆಕ್ಟ್ ಆಗಿ ಆಕ್ಟ್ ಮಾಡಿದ್ರು. ಅಂದುಕೊಂಡಂತೆ ಮಾಡಿನೇ ಬಿಟ್ರು. ಒಬ್ಬ ಅಮಾಯಕನ ಜೀವವನ್ನ ಬಲಿ ತೆಗೆದುಕೊಂಡೇ ಬಿಟ್ರು. ಅತ್ತ ಗಂಡನು ಕೊನೆಗೆ ಎದ್ದು ಬಂದೇ ಬಿಟ್ಟ. ಎಂಥ ನಾಟಕ ಅಂತೀರಾ. ಅಬ್ಬಬ್ಬಾ, ಆ ಡ್ರಾಮಾ ಸೀನಿಯರ್ಗಳು ಕೂಡ ಖತರ್ನಾಕ್ ಪ್ಲಾನ್ ಹೇಗಿತ್ತು ಅನ್ನೋದಕ್ಕೆ ಅದರ ಪಿನ್ ಟು ಪಿನ್ ಮಾಹಿತಿಯನ್ನ ಇವತ್ತಿನ ವಿಶೇಷ ಬುಲೆಟಿನ್ ನಲ್ಲಿ ಕೊಡ್ತಾ ಹೋಗ್ತೀವಿ. ಇದೇ ಇವತ್ತಿನ ವಿಶೇಷ ಬುಲೆಟಿನ್ ಸೂಪರ್ ಆಕ್ಟಿಂಗ್ ಕನ್ನಡ.
ಅಣ್ಣ, ಸಕ್ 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 ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸತ್ತವನು ಅವನಲ್ಲ, ಆದ್ರೆ ಕಣ್ಣೀರ್ ಹಾಕಿದ್ದು ಇವಳು. ಮೊಸಳೆ ಕಣ್ಣೀರಿನ ಹನಿ ಹನಿಯಲ್ಲೂ ಕೂಡ ಕೋಟಿ ಲೆಕ್ಕಾಚಾರ ಇತ್ತು. ಕೋಟಿ ಲೆಕ್ಕಾಚಾರಕ್ಕಾಗಿನೇ ಈ ಹನಿ ಹನಿ ಕಣ್ಣೀರು ಕೂಡ ಹಾಕಿದ್ದು. ಇದು ಸತ್ತವನು 3 ದಿನ ಬಿಟ್ಟು ಎದ್ದು ಬಂದಂತಹ ಕತೆ. ಹಾಗಾದ್ರೆ ಕೋಟಿ ಲೂಟಿಗೋಸ್ಕರ ಮಾಡಿದಂತಹ ಪ್ಲಾನ್ ಹೇಗಿತ್ತು ಅದನ್ನ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಆ ಸ್ಟೋರಿಯ ಪಿನ್ ಟು ಪಿನ್ ಡೀಟೇಲ್ಸ್ ಇಲ್ಲಿದೆ. ಮೊಸಳೆ ಕಣ್ಣೀರಿನ ಹನಿ ಹನಿಯಲ್ಲೂ ಕೂಡ ಕೋಟಿ ಲೆಕ್ಕಾಚಾರವೇ ಇತ್ತು. ಆ ಕಣ್ಣೀರೆಲ್ಲವೂ ಕೂಡ ಮೊಸಳೆ ಕಣ್ಣೀರೇ. ಇದು ಸತ್ತವನು 3 ದಿನ ಆದ್ಮೇಲೆ ಎದ್ದು ಬಂದಂತಹ ಕತೆ. ಕೋಟಿ ಲೂಟಿ ಹೊಡೆಯೋದಕ್ಕೋಸ್ಕರ ಮಾಡಿದಂತಹ ಪ್ಲಾನ್ ಕೇಳ್ಬಿಟ್ರೆ ನೀವು ಶಾಕ್ ಆಗ್ಬಿಡ್ತೀರಾ. ಪತಿ ಪತ್ನಿಯೇ ಸ್ಕ್ರಿಪ್ಟ್ ಮಾಡಿದ್ದು, ನಿರ್ದೇಶನ ಮಾಡಿದ್ದು, ಇವರೇ ನಿರ್ಮಾಪಕರು ಕೂಡ. ಸೇಮ್ ಸಿನಿಮೆಯ ರೀತಿಯಾಗಿ ಸ್ಕೆಚ್ ಹಾಕಿ ಈಗ ಕಾಕಿ ಬಳಿ ಲಾಕ್ ಆಗಿದ್ದಾರೆ. ಸತ್ತವನವನಲ್ಲ, ಆದ್ರೆ ಕಣ್ಣೀರ್ ಹಾಕಿದ್ದು ಮಾತ್ರ ಅವಳು. ಯಾಕ ಕಣ್ಣೀರ್ ಹಾಕಿದ್ದು? ಸತ್ತಿದ್ಯಾರು ಹಾಗಾದ್ರೆ? ಆ ಅಮಾಯಕ ಜೀವ ಬಲಿ ತೆಗೆದುಕೊಂಡಿದ್ಯಾಕೆ ಈ ಪತಿ ಪತ್ನಿ? ಆದ್ರೆ ಇಂಚಿಂಚು ಮಾಹಿತಿ ಈ ವಿಶೇಷ ಬುಲೆಟಿನ್ ನಲ್ಲಿ ಸೂಪರ್ ಆಕ್ಟಿಂಗ್ ಕನ್ನಡದಲ್ಲಿ. ಹಾಗಾದ್ರೆ ಆಕ್ಟಿಂಗ್ ಮಾಡಿದಂತ ಈ ಪತಿ ಪತ್ನಿ ಸಿಲ್ಕ್ ಹಾಕೊಂಡಿದ್ದಾದ್ರೂ ಹೇಗೆ? ಇವರಿಬ್ರು ಈ ರೀತಿಯಾಗಿ ಸ್ಕ್ರಿಪ್ಟ್ ಬರ್ಕೊಂಡಿದ್ಯಾಕೆ? ಗಂಡನೇ ಸತ್ತ ಅಂತ ಕಣ್ಣೀರ್ ಹಾಕಿದ್ಯಾಕೆ ಪತ್ನಿ?
ಇದೆಲ್ಲದರ ಡೀಟೇಲ್ಸ್ ಇಲ್ಲಿದೆ. ಸೇಮ್ ಸಿನಿಮೆಯ ರೀತಿಯಾಗಿ ಸ್ಕೆಚ್ ಹಾಕ್ತಾರೆ ಇವರಿಬ್ರು ಕೂಡ. ಈಗ ಸದ್ಯಕ್ಕೆ ಖಾಕಿ ಬಲೆಯಲ್ಲಿ ಸಿಲ್ಕಾಕೊಂಡಿದ್ದಾರೆ. ಅಷ್ಟಕ್ಕೂ ಗಂಡ ಹೆಂಡತಿ ಮಾಡಿದಂತ ಪ್ಲಾನ್ ಏನು? ಏನ್ ಪ್ಲಾನ್ ಮಾಡ್ಕೊಂಡಿದ್ರು? ಆ ಪ್ಲಾನ್ ಮಾಡಿದ್ದಾದ್ರೂ ಯಾಕೆ? ಈ ಸ್ಕ್ರಿಪ್ಟ್ ಬರ್ಕೊಂಡಿದ್ದಾದ್ರೂ ಯಾಕೆ? ಉದ್ದೇಶ ಏನಿತ್ತು? ಏನೋ ಒಂದ್ ಮಾಡ್ಬೇಕು ಅಂದ್ರೆ ಉದ್ದೇಶ ಬೇಕಲ್ಲ, ಮೋಟಿವ್ ಬೇಕಲ್ಲ, ಅದ್ರ ಬಗ್ಗೆನೇ ಹೇಳ್ತಾ ಹೋಗ್ತೀವಿ.
ಅಣ್ಣ, ಸಕ್ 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 ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಷ್ಟಕ್ಕೂ ಗಂಡ ಹೆಂಡತಿ ಮಾಡಿದ್ದಂತ ಪ್ಲಾನ್ ಆದ್ರೂ ಏನ್ ಗೊತ್ತಾ? ಯಾವ ರೀತಿ ಪ್ಲಾನ್ ಮಾಡಿಕೊಂಡು ಇನ್ಶೂರೆನ್ಸ್ ಹಣವನ್ನ ಪಡೆಯೋದಕ್ಕೆ ಇವರು ಅಪಘಾತವನ್ನ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ರು. ಒಂದ್ ಅಪಘಾತ ನಡೆದಿತ್ತು ಆಗಸ್ಟ್ 12ನೇ ತಾರೀಕು. ಅದು ಅಪಘಾತ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಅಪಘಾತದಲ್ಲಿ ಸತ್ತಿರುವಂತ ವ್ಯಕ್ತಿಗೆ ಅನೇಕರು ಸಂತಾಪ ವ್ಯಕ್ತಪಡಿಸಿದ್ರು, ಕನಿಕರವನ್ನ ಕೂಡ ತೋರಿಸಿದ್ರು. ಆದ್ರೆ ಅದು ಅಪಘಾತವೇ ಅಲ್ಲ, ಕೊಲೆ. ಅಪಘಾತದಲ್ಲಿ ಸತ್ತಿರುವಂತ ವ್ಯಕ್ತಿಯು ಕೂಡ ನಾವು ನೀವು ಅನ್ಕೊಂಡಂತಹ ವ್ಯಕ್ತಿಯೇ ಅಲ್ಲ, ಬೇರೆ ವ್ಯಕ್ತಿನೇ ಸತ್ತಿದ್ದು. ತನ್ನನ್ನೇ ಹೋಲುವಂತಹ ವ್ಯಕ್ತಿಯನ್ನ ಕೊಲೆ ಮಾಡೋದಕ್ಕೆ ಈ ಪತಿ ಪತ್ನಿ ಪ್ಲಾನ್ ಮಾಡ್ಕೊಂಡಿದ್ರು. ಸಿನಿಮೆಯ ರೀತಿಯಲ್ಲಿ ತಾವೇ ಸ್ಕ್ರಿಪ್ಟ್ ಮಾಡ್ಕೊಂಡ್ರು, ತಾವೇ ಪ್ಲಾನ್ ಮಾಡ್ಕೊಂಡ್ರು, ಎಕ್ಸಿಕ್ಯೂಟ್ ಮಾಡಿದ್ರು. ಆ ಪ್ಲಾನ್ ಸಕ್ಸಸ್ ಕೂಡ ಆಯ್ತು. ಅದಾದ್ಮೇಲೆ ಇವ್ರು ಕಾಕಿ ಬಳಿ ಸಿಲ್ಕ್ ಹಾಕೊಂಡಿದ್ರು. hassan ಜಿಲ್ಲೆ ಗಂಡಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮುನಿಸ್ವಾಮಿ ಗೌಡ ಮತ್ತೆ ಆತನ ಪತ್ನಿ ಶಿಲ್ಪಾರಾಣಿ ಇವರಿಬ್ರು ಕೂಡ ಕೊಲೆ ಮಾಡಿದ್ದು. ಮುನಿಸ್ವಾಮಿ ಗೌಡ ರೀತಿ ಹೋಲುವಂತ ಒಬ್ಬ ಅಮಾಯಕನನ್ನ ಇವ್ರು ಆಯ್ಕೆ ಮಾಡ್ಕೊಳ್ತಾರೆ. ಇವನು ಸ್ವಲ್ಪ ಹೈಟು ವೆಯ್ಟು ಜೊತೆಗೆ ನೋಡೋದಕ್ಕೆ ಮುನಿಸ್ವಾಮಿ ಗೌಡ ತರನೇ ಇರ್ಬೇಕು ಅಂತ ಆತನ್ನ ಹುಡ್ಕೊಂಡ್ ಬರ್ತಾರೆ. ಅದಾದ ಬಳಿಕ ಆತನನ್ನ ಕೊಲೆ ಮಾಡೋದಕ್ಕೂ ಕೂಡ ಇವರೇ ಸ್ಕೆಚ್ ಹಾಕ್ತಾರೆ, ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು. ಕೊಲೆ ಮಾಡಿದ್ಯಾಕೆ? ಇನ್ಶೂರೆನ್ಸ್ ಹಣವನ್ನ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ. ಅಂದ್ರೆ ನಮ್ಮ ಹೆಸರಿನಲ್ಲಿ ಇನ್ಶೂರೆನ್ಸ್ ನಾವು ಮಾಡಿಸ್ಕೊಂಡಿದೀವಿ ಅಂತ ಅಂದ್ರೆ ನಾವು ಸತ್ತ ಮೇಲೆ ಅದು ನಮ್ಮ ಕುಟುಂಬಕ್ಕೆ ಬರುತ್ತೆ ಹಣ. ಆ ಹಣ ಬರ್ಬೇಕು ಅಂತ ಅಂದ್ರೆ ಒಬ್ರು ಸಾಯ್ಬೇಕಂದ್ರೆ ಯಾರ ಹೆಸರಲ್ಲಿ ಅವ್ರು ಸತ್ತೋಗ್ಬೇಕು. ಹಾಗಾಗಿ ಇವರು ನಾನ್ ಸತ್ತೋಗ್ಬಾರ್ದು, ಆದ್ರೆ ನಾನ್ ಸತ್ತೋಗಿದ್ದೀನಿ ಅಂತ ಅನ್ಸಿ ನನ್ನ ಹೆಸರಲ್ಲಿರುವಂತ ಇನ್ಶೂರೆನ್ಸ್ ಹಣ ಕ್ಲೈಮ್ ಆಗ್ಬೇಕು. ಅದಕ್ಕೋಸ್ಕರ ಮುನಿಸ್ವಾಮಿ ಗೌಡ ಮತ್ತೆ ಆತನ ಪತ್ನಿ ಶಿಲ್ಪಾರಾಣಿ ಮಾಡಿದಂತ ದೊಡ್ಡ ಖತರ್ನಾಕ್ ಸ್ಕೆಚ್ ಇದು. ಒಬ್ಬ ಅಮಾಯಕ ಜೀವವನ್ನ ಪರಿಚಯ ಮಾಡ್ಕೊಳ್ತಾರೆ. ಅದಾದ ಬಳಿಕ ಆತನಿಂದ ಒಂದು ಸಹಾಯವನ್ನು ಕೂಡ ಪಡ್ಕೊಳ್ತಾರೆ. ಏನ್ ಸಹಾಯ, ಹೇಗೆ ಅಂತ ಅದನ್ನು ಕೂಡ ಮುಂದಕ್ಕೆ ಹೇಳ್ತಾ ಹೋಗ್ತೀವಿ. ಆ ಅಮಾಯಕ ಜೀವವನ್ನ ಬಲಿ ತೆಗೆದುಕೊಳ್ತಾರೆ. ಆ ಅಮಾಯಕ ಜೀವವನ್ನ ಮುನಿಸ್ವಾಮಿ ಗೌಡ ಅಂತ ಬಿಂಬಿಸ್ತಾರೆ. ಮುನಿಸ್ವಾಮಿ ಗೌಡನೇ ಸತ್ತೋಗಿರೋದು ಅಂತ ಬಿಂಬಿಸಿ ಆತ ಸತ್ತೋಗಿದ್ದಾನೆ ಅಂತ ಆತನ ಹೆಸರಿನಲ್ಲಿರುವಂತ ಹಣವನ್ನ ಪಡ್ಕೊಳ್ಳುವಂತ ಪ್ರಯತ್ನ ಇವ್ರು ಮಾಡಿದ್ದು. ಅಂದ್ರೆ ಆತನ ಪರಿಚಯ ಮಾಡಿಕೊಂಡು ಅದಾದ ಬಳಿಕ ಈ ಗಂಡಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಕ್ಸಿಡೆಂಟ್ ಮಾಡಿಸಿ ಕೊಲೆ ಮಾಡಿಸಿ ಅಲ್ಲಿಂದ ಹಣವನ್ನ ಪಡ್ಕೊಳ್ಳೋದಕ್ಕೆ ಅಂತ ಪ್ರಯತ್ನ ಮಾಡ್ತಾ ಹೋಗ್ತಾರೆ.